ಚಾಮರಾಜನಗರದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಬಿಜೆಪಿ ಪರಿಶಿಷ್ಟ ಪಂಗಡಗಳ ಮುನ್ನಡೆ ಮಹಾಸಮಾವೇಶವನ್ನು ಬಿಜೆಪಿ ಎಸ್ಸಿ ಮೋರ್ಚಾದ ರಾಜ್ಯಾಧ್ಯಕ್ಷ ಬಂಗಾರು ಹನುಮಂತು ನಿನ್ನೆ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ರಾಜ್ಯ ಉಪಾಧ್ಯಕ್ಷ ಎನ್ ಮಹೇಶ್, ಕೇಂದ್ರ ಪರಿಹಾರ ಸಮಿತಿ ಮಾಜಿ ಅಧ್ಯಕ್ಷ ಎಂ ರಾಮಚಂದ್ರ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಹಾಗಾಗಿ ಬಂಧುಗಳೇ, ಮುಂದೆ ಅನೇಕ ಜನ ನಮ್ಮ ಸಹೋದರರು ಮಾತಾಡಿದ್ದಾರೆ.
ಬಳಿಕ ಬಂಗಾರು ಹನುಮಂತು, ಬಿಜೆಪಿ ಸರ್ಕಾರ ಜನಪರ ಕಾರ್ಯಕ್ರಮಗಳನ್ನು ಜಾರಿಗೆ ತಂದಿದೆ.
ನಾನು ನಿಮ್ಮಲ್ಲಿ ಕಳಕಳಿಯಿಂದ ಕೈ ಮುಗಿದ ಕೇಳ್ಕೊಳ್ಳೋದಂದ್ರೆ, ತಾವೆಲ್ಲರೂ ಆಲ್ರೆಡಿ ಇವತ್ತು ಮಧ್ಯಾಹ್ನ 3 ಗಂಟೆ ನೀತಿ ಸಂಹಿತೆ ಘೋಷಣೆ ಆಗೋದ್ರಿಂದ ನಮ್ಮ ಒಂದು ಚಾಮರಾಜನಗರ ಜಿಲ್ಲೆಯ ಲೋಕಸಭೆ ಅಭ್ಯರ್ಥಿಯಾದ ನಮ್ಮ ಬಾಲರಾಜ್ ಅಣ್ಣನವರಿಗೆ ತಾವೆಲ್ಲರೂ ಅತ್ಯಧಿಕ ಬಹುಮತಗಳಿಂದ ಗೆಲ್ಲಿಸ್ಕೊಡ್ಬೇಕಂತ ಕೇಳ್ಕೊಳ್ತೇನೆ.
ನುಡಿದಂತೆ ನಡೆದ ಏಕೈಕ ಪಕ್ಷ ಬಿಜೆಪಿಯಾಗಿದೆ ಎಂದು ತಿಳಿಸಿದರು.
ಈ ಕಾರಣಕ್ಕೆ ರಾಜೀನಾಮೆ
ಎನ್ ಮಹೇಶ್, SC/ST ಅಭಿವೃದ್ಧಿಗೆ ಕೇಂದ್ರ ಸರ್ಕಾರ ಹೆಚ್ಚಿನ ಆದ್ಯತೆ ನೀಡಿದೆ ಎಂದರು.
ಮಂತ್ರಿ ಸ್ಥಾನದಿಂದ ವಂಚಿತರಾಗಿ ಬಾಬಾ ಸಾಹೇಬರು ರಾಜೀನಾಮೆ ಕೊಟ್ಟ ಮೇಲೆ ಈ ದೇಶದ ಯೋಜನೆಗಳು ಏನಾಗಿದೆ ಅನ್ನೋದನ್ನ ಗಮನಿಸಿದ್ರೆ ಸ್ನೇಹಿತರೆ, ಬಂಧುಗಳೇ, 30 ವರ್ಷಗಳ ಕಾಲ 5 ವರ್ಷಕ್ಕೊಂದ್ಸರಿ ಚುನಾವಣೆ ಬರುತ್ತೆ, 5 ವರ್ಷಕ್ಕೊಂದ್ಸತಿ ಯೋಜನೆಗಳನ್ನ ರೂಪಿಸ್ತದೆ ಸರ್ಕಾರ. ಚಾಮರಾಜನಗರ ಎಲ್ಲರೂ ಒಟ್ಟಾರೆ ಸೇರಿ ಮತ್ತೆ
ಇದಕ್ಕೂ ಮುನ್ನ ನಡೆದ ಸುದ್ದಿಗೋಷ್ಠಿಯಲ್ಲಿ ಎನ್ ಮಹೇಶ್, ಪ್ರಧಾನಿ narendra modi ಆಡಳಿತ ವೈಖರಿ ತಮಗೆಲ್ಲ ಮಾದರಿಯಾಗಿದ್ದು, ಈ ನಿಟ್ಟಿನಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿಯ ಗೆಲುವಿಗೆ ಪ್ರತಿಯೊಬ್ಬರು ಶ್ರಮಿಸಬೇಕು ಎಂದು ಹೇಳಿದರು.
ಈ ಕ್ಷೇತ್ರದಲ್ಲಿ ಇದೆ. ಜೊತೆಗೆ ಸನ್ಮಾನ್ಯ narendra modi ಅವರನ್ನ ಮೂರನೇ ಬಾರಿ ಪ್ರಧಾನಿ ಮಾಡಬೇಕು ಅಂತ ಹೇಳಿ ಒಂದು ಜನಾಭಿಪ್ರಾಯ ಇದೆ. ಇದೆಲ್ಲವನ್ನ ಕ್ರೋಢೀಕರಿಸಿಕೊಂಡು ಈ ಬಾರಿ ಬಾಲರಾಜ್ ಅವರ ಗೆಲುವಿಗೆ ನಾವೆಲ್ಲರೂ ಶ್ರಮಿಸ್ತೀವಿ. ಸೊ ಆ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಹೋರಾಟ ಮಾಡಿ ಇನ್ನು ಉಳಿದಿರ್ತಕ್ಕಂಥ 40-45 ದಿನದಲ್ಲಿ ಹೋರಾಟ ಮಾಡಿ ಈ ಕ್ಷೇತ್ರವನ್ನ ಗೆಲ್ತೀವಿ. ಮತ್ತೆ ಗೆಲುವಿನ ವಾತಾವರಣ ಕೂಡ ಚೆನ್ನಾಗಿದೆ.